ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ಅಹವಾಲು ಸ್ವೀಕರಿಸಲು ಜೂ. 28ರಂದು ಶಿವಮೊಗ್ಗದಲ್ಲಿ ಜನಸ್ಪಂದನ ಮತ್ತು 29ರಂದು ಕೆಡಿಪಿ ಸಭೆ ಹಮ್ಮಿಕೊಳ್ಳಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಶಾಲಾ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ತಿಳಿಸಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ವರ್ಷ ಇಂತಹದ್ದೇ ಕಾರ್ಯಕ್ರಮ ಆಯೋಜಿಸಿ ಸಾರ್ವಜನಿಕರ ಅನೇಕ ಕುಂದುಕೊರತೆಗಳನ್ನು ನೀಗಿಸಲಾಗಿತ್ತು. ಈ ಬಾರಿ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲಾಗುವುದು ಎಂದು ತಿಳಿಸಿದರು.
ಕೊಂಡು ಬಂದರು, ಯಾವತ್ತೂ ಕೂಡ ಅದನ್ನ ಬಿಟ್ಕೊಡ್ಲಿಲ್ಲ ಅವರು. ಭಾಳ ಅದು ಮನಸ್ಸಿಗೆ ಒಳ್ಳೆ ವ್ಯಕ್ತಿ, ಒಬ್ಬ ಪರ್ಸನಾಲಿಟಿಯಲ್ಲಿ ಒಳ್ಳೆ ವ್ಯಕ್ತಿ. ನಮ್ಮ ತಂದೆಯವರು ಅವರ ಅಧ್ಯಕ್ಷತೆಯಲ್ಲಿ ಅವಾಗ BJPಯಲ್ಲೂ ಕೂಡ ಗೆದ್ದಿದ್ರು MP ಆಗಿ ಶಿವಮೊಗ್ಗದಲ್ಲಿ. ಅದೆಲ್ಲ ನೆನಪು, ಕೆಲವು ನೆನಪುಗಳಿದ್ದಾವೆ ಬೇರೆ ಬೇರೆ ರೀತಿಯಲ್ಲಿ. ಪಕ್ಷ ಸಂಘಟನೆಗೂ ಕೂಡ ನಮಗೆಲ್ಲ, ನನಗೆ ಸ್ವಲ್ಪ ಹೊಸದಾಗಿ ಅವಾಗ ರಾಜಕಾರಣ ನೇರವಾಗಿ ಮಾಡತಕ್ಕಂಥ ಸಂದರ್ಭ, ಈ ಸಂಘಟನೆಯನ್ನು ಭಾಳ ಚುರುಕಾಗಿ ಒಂಥರ ಅವ್ರದ್ದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡ್ತಾಯಿದ್ರು. ಅದಕ್ಕೆ ಹೋಗಿ ಮತ್ತು ನಮ್ಮ DCC bank ಅದು ಕೂಡ 28, 29, 28ಕ್ಕೆ ಚುನಾವಣೆ ಇದೆ.
28.
ನಾಳೆ ಲಾಸ್ಟ್ ಡೇಟು ವಿಡ್ರಾಲ್ ಮಾಡೋದಕ್ಕೆ ಎಲ್ಲ ಮುಖಂಡರು ಎಲ್ಲ ಕುತ್ಕೊಂಡು ಸ್ವಲ್ಪ ಚರ್ಚೆ ಮಾಡಿ, ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ, ಅವರ ಹಕ್ಕದು, ಅದನ್ನು ಕೂಡ ಕುತ್ಕೊಂಡು ಮಾತಾಡಬೇಕಂತ. ಇದ್ರ ಜೊತೆಗೆ ಇವತ್ತು ಬೇಸಿಕಲಿ ನಾನು ಕೂಡ ಉಸ್ತುವಾರಿ ಸಚಿವನಾದಾಗ್ಲಿಂದನೂ ಕೂಡ ಮತ್ತು ಮುಂಚೆನೂ ಕೂಡ ಈ ಫಾರೆಸ್ಟ್ ಕೆಲವು ಸಮಸ್ಯೆಗಳನ್ನು ಒಂದು ಹಂತಕ್ಕೆ ಕೆಲವು ವಿಚಾರಗಳು ಬಂದಿದ್ದಾವೆ. ರಮೇಶ್ ಹೆಗ್ಡೆ ಅವರು ಇದ್ದಾರಾ? ಇಲ್ಲ, ಬರಲಿಲ್ಲ. ನಾವು ಹೇಳ್ತಾ ಇದ್ದೆ ಲಾಸ್ಟ್ ಟೈಮು, ನೀವು ಕೂಡ ಕೆಲವು ಮಾಧ್ಯಮದವ್ರನ್ನ ಪ್ರಶ್ನೆ ಮಾಡಿದ್ರಿ, ನೀವು ಇನ್ನೂ ಸುಪ್ರೀಂ ಕೋರ್ಟಲ್ಲಿ IA ಹಾಕಿಲ್ಲ ಅಂತ ಹೇಳಿ. ಈಗ ಸುಪ್ರೀಂ ಕೋರ್ಟಲ್ಲಿ IA ಹಾಕಾಯಿತು. ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ನ ಅಪಾಯಿಂಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ಅದು ಲೆಟ್ರ್ ಬರೆದು ನನ್ನ ಲೆಟ್ರ್ ಸರ್ಕಾರದ ಸಹಕಾರವನ್ನು ತಗೊಳ್ತಕ್ಕಂಥದ್ದನ್ನು. ಬಹಳ ಮುಖ್ಯವಾಗಿ ನಮ್ಮ ಬೇಡಿಕೆ ಮುಂಚೆನೂ ಕೂಡ ಇತ್ತು. ನರಸಿಂಹ ನೀರು ಬೇಕು, ಮುಂಚೆನೂ ಕೂಡ ಬೇಡಿಕೆ ಇತ್ತು, ಎಲ್ಲ ಕಡೆ ಮಾಡಿ ಒಂದು ಕಾಗೋಡು ತಿಮ್ಮಪ್ಪ ಅವರ ಒಂದು ಉಸ್ತುವಾರಿ ಮೇಲೆ ಅವಾಗ ಶ್ರೀನಿವಾಸ್ ಪ್ರಸಾದ್ ಅವರು ಅಧ್ಯಕ್ಷ, ಇದು ಏನೋ ರೆವೆನ್ಯೂ ಮಿನಿಸ್ಟರ್ ಆಗಿದ್ದರು.
ಮಾಡಿದರು ರೆಸಲ್ಯೂಷನ್. ಕೇಂದ್ರ ಸರ್ಕಾರಕ್ಕೆ ಹೋಗಿತ್ತು. ರೆವೆನ್ಯೂ ಮಿನಿಸ್ಟ್ರು ಇವರು, ವಿಧಾನಸಭಾ ಅಧ್ಯಕ್ಷ.
ಒಂದು ಸಬ್ ಕಮಿಟಿ ಮಾಡಿ ಅಧ್ಯಕ್ಷತೆಯನ್ನು ವಹಿಸಿ ಇವ್ರ ಸಭೆಯಲ್ಲಿ ಎಲ್ಲ ಮಾಡಿದ್ರು. ಅದೇ ರೀತಿ 94C 94C ಈ ಥರ ಸಮಸ್ಯೆಗಳು 108 ಇದ್ದಾವೆ. ಅದಕ್ಕೆ ಒಂದು ಇತಿಶ್ರೀ ಹಾಡಬೇಕು ನಾನು ರಾಜ್ಯ ಮಟ್ಟದಲ್ಲಿ ಅಂತೇಳಿ ಕೆಲವು ತೀರ್ಮಾನಗಳನ್ನು ಒಂದು ತಗೊಂಡಿದ್ದೀವಿ, ಅದನ್ನು ಕೂಡ ಮಾಡ್ತಕ್ಕಂಥದ್ದು. ಮತ್ತು 28 ಮತ್ತು 29, 28ಕ್ಕೆ ಜನಸ್ಪಂದನ ಕಾರ್ಯಕ್ರಮ. ಯಾಕೆಂದರೆ ಒಂದು 3-3 ತಿಂಗಳಿಗೆ ಇಡಬೇಕಾಗಿತ್ತು. ನಾವು ಎಲೆಕ್ಷನ್ ಪೂರಕವಾಗಿ ಮಾಡಿದ್ದು, ಒಂದು 3-4 ತಿಂಗಳಾಗ್ಬಿಟ್ಟಿತ್ತು. ಅದಾದಮೇಲೆ ಎಲೆಕ್ಷನ್ ಬಂತು ಅಂತ ಹೇಳಿ ಮಾಡಲಿಲ್ಲ. ಜನಸ್ಪಂದನ ಅದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮ. ಯಾಕೆಂದರೆ ಅಡ್ಮಿನಿಸ್ಟ್ರೇಷನಲ್ಲಿ ಅಡ್ಮಿನಿಸ್ಟ್ರೇಟರ್ಸು ಮತ್ತು ಡಿಪಾರ್ಟ್ಮೆಂಟ್ಸು ಮತ್ತು ನಾವು ಎಲ್ಲ ಕೂತ್ಕೊಂಡು ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ.
ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಮತ್ತು ಬೇರೆ ಬೇರೆ ಕ್ರಿಯಾ ಯೋಜನೆ ಎಲ್ಲ, ಯಾಕೆಂದರೆ ಬಜೆಟಲ್ಲೆಲ್ಲ ಇವಾಗೆಲ್ಲ ಹಣ ಇದೆ. ಸೊ ಇನ್ನು ಡೆವಲಪ್ಮೆಂಟಿಗೆ ಇಂಪಾರ್ಟೆನ್ಸ್ ಕೊಡೋದಕ್ಕೆ ಯಾವ ಯಾವ ರೀತಿ ಕ್ರಿಯಾ ಯೋಜನೆ ಮಾಡಿಬಿಟ್ಟು ನೀವು ಇದನ್ನು ಮಾಡಬೇಕು ಅಂತೇಳಿ ಕೆಲವು ವಿಚಾರಗಳನ್ನು ತೊಗೊಂಡಿರಿ. ಅದು ಬಿಟ್ಟರೆ ಮತ್ತೆ ಹೆಚ್ಚು ಏನಿಲ್ಲ ನನ್ನ ಕಡೆಯಿಂದ. ಮತ್ತೇನಿಲ್ಲ. ಫಸ್ಟ್ ಟೈಮ್ ಅನಿಸುತ್ತೆ ಬಲ್ಕೀಶ್ ಬಾನು ಅವರು ಕೂಡ MLC ಆಗಿ ತಮ್ಮನ್ನು ಭೇಟಿ ಮಾಡಿದಾರೇನೋ ಗೊತ್ತಿಲ್ಲ, ಮುಂಚೆ ಮಾಡಿದರೆ ಮಾಡಿಲ್ಲ.
ಇಲ್ಲ, ಮಾಡಿಲ್ಲ.
ಓಕೆ, ಅಷ್ಟೇ ನಮ್ಮ ಕಡೆಯಿಂದ ಮತ್ತೆ ಇನ್ನೊಂದು ಸದ್ಯಕ್ಕಿಲ್ಲ. I would like to take some questions ಏನಾದ್ರು ಇದ್ದರೆ ನಿಮ್ಮನ್ನು, ಯಾಕಂದರೆ ಚುನಾವಣೆ ಆದಮೇಲೂ ಕೈಗೆ ಸಿಕ್ಕಿರಲಿಲ್ಲ. ಚುನಾವಣೆದು ಏನಾದ್ರು ಇದ್ದರೆ ಮಾತಾಡ್ಬೋದು, ಏನು ತೊಂದರೆ ಏನಿಲ್ಲ.
ಸರ್, 1419 ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಇದು ಮಾಡಿದ್ರಿ, ಒಂದು ತರಗತಿಗಳನ್ನು ಪ್ರಾರಂಭ ಮಾಡಿದ್ರಿ.
ನಡೀತದೆ.
ಅದನ್ನ ಆದೇಶ ಮಾಡೋದು ಒಂದು ತಿಂಗಳು 2 ತಿಂಗಳು.
ನೋಡಿ, ಯಾರೇ ನಮ್ಮ ಗಮನಕ್ಕೆ ಯಾರೇ ನಮ್ಮ ಗಮನಕ್ಕೆ ಅವ್ರಿಗೇನು ಪರ್ಮಿಷನ್ ಸಿಕ್ಕಿದೆ ಅದು ಮಾತ್ರ ಹೇಳ್ಕೊಡಕ್ಕೆ. ಅದು ಬಿಟ್ಟು ಏನಾದ್ರು ಮಾಡಿದ್ರೆ ನಮ್ಮ ಗಮನಕ್ಕೆ ಬಂದರೆ ಆ್ಯಕ್ಷನ್ ತಗೊಳ್ಳೋದ್ರೆ ಅದು ನಡೀತಾ ಇರ್ತದೆ ಎಲ್ಲ ಅಲ್ಲಿ. ಅಲ್ಲ, ನೀವು ಕೊಡಿ ನನಗೆ ಮಾಹಿತಿ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ.
ಸರ್, ಈಗ 2 ತಿಂಗಳಿಂದ ವುಮೆನ್ ಅಂಡ್ ಚೈಲ್ಡ್ ಇಂದ ಶಿಮೂಲ್ಗೆ ದುಡ್ಡು ಕೊಡದೆ ಇರೋದ್ರಿಂದ ಆ ಅಂಗನವಾಡಿಗಳಿಗೆ ಹಾಲಿನ ಸಪ್ಲೈ ಬಂದ್ ಮಾಡಿದ್ರು.
ಅಂಗನವಾಡಿ ನನಗೆ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ನನ್ನ ಡಿಪಾರ್ಟ್ಮೆಂಟ್ ಬರೋದಿಲ್ಲ ನಾನು.
ಹಾಲಿನ ಸಪ್ಲೈ ಆಗ್ತಾ ಇಲ್ಲ. ಇಲ್ಲ ಸರ್, ಅದೇ.
But still I take responsibility. ಅದೇನಾದ್ರು ದುಡ್ಡು ಕೊಟ್ಟಿಲ್ಲ ಅಂದರೆ ನನ್ನ ಜಿಲ್ಲೆ ಸಿಮಿಲ್ ಅಂತ ಹೇಳಿದಾಗ ನೀವು ಇಲ್ಲಿ ನಮ್ಮ ಶಿವಮೊಗ್ಗ ಇದಕ್ಕೆ ಬರೋದ್ರಿಂದ I just check. ಅದನ್ನು ನೋಡಿ, ಅದನ್ನ ಬರೆದಿಟ್ಕೊಳ್ಳಿ, ಯಾಕೆ ಅಂತ ಗೊತ್ತಿಲ್ಲ. ನನ್ನ ಡಿಪಾರ್ಟ್ಮೆಂಟಲ್ಲಿ ಏನು ಗೊತ್ತಾ, ಊಟ ಎಲ್ಲದಕ್ಕೂ ಅಷ್ಟೇ ಫಸ್ಟೇ ನಾವೆಲ್ಲ ದುಡ್ಡು ಕೊಟ್ಬಿಡ್ತೀವಿ. ಈಗ ನಾವು ರಾಗಿ ಅಂಬ್ಲಿ ಕೊಡ್ತೀವಿ ಬೆಳಗ್ಗೆ, ಇನ್ನೊಂದು 10 ಡೇಸಿಗೆ ಏನೋ ಒಂದು ಹೊಸದಾಗಿ ಅನೌನ್ಸ್ ಮಾಡ್ತಾ ಇದ್ದೀನಿ, you'll all be very happy. ಏನು ಅಂತ ಹೇಳಿ ಆಮೇಲೆ ಹೇಳ್ತೀನಿ.
ಸರ್, ಈಗ ಅರಣ್ಯ ಭೂಮಿ ಸಂಬಂಧಪಟ್ಟಂಗೆ ಒಕ್ಕಲುಕುಂ ಕಮಿಟಿ ವರ್ಷ ಆಯ್ತು ಸರ್ಕಾರ ಬಂದು, ಇನ್ನೂ ರಚನೆ ಆಗಿಲ್ಲ.
ಇಲ್ಲ, ಕೆಲವು ವಿಚಾರಗಳಿದ್ವು.